ಸ್ನೇಹಿತರೆ, ನಮ್ಮ ಆಶ್ರಮಕ್ಕೆ ಈ ದಿನ ಬಂದು ಪಾಪು ಬರ್ಡೇ ಮಾಡ್ತಿದ್ದಾರೆ. ಈ ವಿಡಿಯೋ ಪೂರ್ತಿ ಕಂಟಿನ್ಯೂ ಆಗೋವರೆಗೂ ನೋಡಿ ದಯವಿಟ್ಟು.
ಅಯ್ಯೋ, ನೀನೇ.
ಸ್ನೇಹಿತರೆ, ಪಾಪುದು ಹುಟ್ಟುಹಬ್ಬ ಈ ದಿನ ನಮ್ಮ ಆಶ್ರಮದ ದೇವರ ಮಕ್ಕಳ ಜೊತೆ ಆಚರಣೆ ಮಾಡ್ತಿದ್ದಾರೆ. ನಮ್ಮ ಪೊಲೀಸ್ ಇಲಾಖೆಯ ಸಿಬ್ಬಂದಿಯವರಿಗೂ ಧನ್ಯವಾದಗಳು. ಅವ್ರ ಮಗುದು ಹುಟ್ಟುಹಬ್ಬನ ಆಚರಣೆ ಮಾಡ್ತಿದ್ದಾರೆ. ನಮ್ಮ ದೇವರ ಮಕ್ಕಳಿಗೆ ಒಂದು ಸಿಹಿ ಹಂಚಲಿಕ್ಕೆ ಬಂದಿದ್ದಾರೆ. ತುಂಬ ತುಂಬ ಹುಟ್ಟುಹಬ್ಬದ ಶುಭಾಶಯಗಳು ಆ ಮಗುಗೆ. ನೋಡಿ, janasevaka_ನಿರಾಶ್ರಿತರ_ಆಶ್ರಮ ಸ್ನೇಹಿತರೆ, ತಾಳೆಕೆರೆ ಗ್ರಾಮ, ಸಣ್ಣ ಆಶ್ರಮ. ಆ ಮಗುದು ಹುಟ್ಟುಹಬ್ಬನ ಆಚರಣೆ ಮಾಡ್ತಿದ್ದಾರೆ ನಮ್ಮ ದೇವರ ಮಕ್ಕಳ ಜೊತೆ. Happy birthday to you, happy birthday to you, happy birthday to you. ಸ್ನೇಹಿತರೆ, ಈ ದಿನ ಮಗುದು ಹುಟ್ಟುಹಬ್ಬ ಆಚರಣೆ ಮಾಡ್ತಿದ್ದಾರೆ. ತುಂಬ ಖುಷಿ ಆಗ್ತಿದೆ. ನಮ್ಮ ಆಶ್ರಮಕ್ಕೆ ನೀವು ಒಂದೊಮ್ಮೆ ಭೇಟಿ ಕೊಡಿ ಸ್ನೇಹಿತರೆ. ನೋಡಿ, janasevaka_ನಿರಾಶ್ರಿತರ_ಆಶ್ರಮ, ತಾಳೆಕೆರೆ ಗ್ರಾಮ, ಸಣ್ಣ ಆಶ್ರಮ. ನಿಮ್ಮ ಕೈಯಲ್ಲಾದ ಸಹಾಯ ಮಾಡಿ ನಮ್ಮ ದೇವರ ಮಕ್ಕಳಿಗೆ. ನೋಡಿ ಸ್ನೇಹಿತರೆ, ಇದೇ ಆಶ್ರಮ. ದಯವಿಟ್ಟು ಈ ವಿಡಿಯೋನ ಇಷ್ಟ ಆದರೆ ಶೇರ್ ಮಾಡಿ. ನಾನೊಬ್ಬ ಆಟೋ ಚಾಲಕನಾಗಿ ಸಣ್ಣ ಸೇವೆಯನ್ನು ಮಾಡ್ಕೊಂಡು ಹೋಗ್ತಾಯಿದ್ದೀನಿ. ನೋಡಿ, ಮಗುದು ಡೇ ಟು you. ಸ್ನೇಹಿತರೆ, ಆ ಮಗುದು ಬರ್ಡೇ, ಹಾಗೆ ವಿಶ್ ಮಾಡಿ. ನಮ್ಮ ದೇವರ ಮಕ್ಕಳಿಗೆ ಒಂದು ಊಟದ ವ್ಯವಸ್ಥೆ ಮಾಡಿದ್ದಾರೆ ಈ ದಿನ ಸ್ನೇಹಿತರೆ. ನೋಡಿ, ಅಲ್ಲಿ ಕೂತಿದ್ದಾರೆ, ಇಲ್ಲಿ ಕೂತಿದ್ದಾರೆ. ನಮ್ಮ ದೇವರ ಮಕ್ಕಳಿಗೆ ಈ ದಿನ ಸಿಹಿ ಹಂಚಿ ಒಂದು ಸೇವೆಯನ್ನು ಮಾಡ್ತಿದ್ದಾರೆ. ಧನ್ಯವಾದಗಳು. ಚಿನ್ನು, ಚೆನ್ನಾಗೈತೆ ಚಿನ್ನು? ಚಿನ್ನು.
ಅಲ್ಲಣ್ಣ, ಕೇಕ್.
ಸ್ನೇಹಿತರೆ, ಈ ದಿನ ನಮ್ಮ ದೇವರ ಮಕ್ಕಳ ಜೊತೆ ಹುಟ್ಟುಹಬ್ಬನ ಮಗುದು ಆಚರಣೆ ಮಾಡ್ತಿದ್ದಾರೆ. ತುಂಬ ತುಂಬ thank you. ನೀವು ಒಂದೊಮ್ಮೆ ನಮ್ಮ ಆಶ್ರಮಕ್ಕೆ ಭೇಟಿ ಕೊಡಿ, ಸಣ್ಣ ಸಹಾಯನ ಮಾಡಿ. ನೋಡಿ, ಸಪೋರ್ಟ್ ಮಾಡಿ ಹಾಗೆ ದಯವಿಟ್ಟು. ಇದೇ ಸಣ್ಣ ಆಶ್ರಮ, ಒಂದೊಮ್ಮೆ ಭೇಟಿ ಕೊಡಿ. Thank you.
ಹಾಂ, ರಾಜೇಶ್.
ಎಲ್ಲ ಕವರ್ ಮಾಡಲ್ಲ ಅದು ಕೊಡು.
ನಂಜೋಡು, ನೀನು ಬರಪ್ಪ. ಈ ಕಡೆ ಬರೋ.
ಆಚೆ ಕಡೆ ಬರೋ.
ಇರು, ತಿನ್ಸ್ತೀನಿ.
ಜನಸೇವಕ ಆಶ್ರಮದ ಹತ್ತಿರ ಈ ದಿನ ಹುಟ್ಟುಹಬ್ಬನ ಆಚರಣೆ ಮಾಡ್ತಿದ್ದಾರೆ. ನಮ್ಮ ಪೊಲೀಸರು ಇರ್ತಕ್ಕಂಥ ಜನರಿಗೆ ವಿಚಾರಣೆ ಮಾಡ್ತಿದ್ದಾರೆ. ತುಂಬ ಖುಷಿ ಆಗ್ತಿದೆ. ಈ ರೀತಿ ನೀವು ಕೂಡ ಬಂದು ಒಂದು ಸಣ್ಣ ಸಹಾಯನ ಮಾಡ್ಬೋದು. ನೋಡಿ ಸ್ನೇಹಿತರೆ, ಊಟದ ವ್ಯವಸ್ಥೆ ಎಲ್ಲ ಮಾಡಿದ್ದಾರೆ. ನಮ್ಮ ಗಂಗಾಧರನವರ ಮಗನಾದ ಹುಟ್ಟುಹಬ್ಬ.
ಪಾಪ ಚೆನ್ನಾಗ ಅಂತವನೆ, ನೀವು ತಿನ್ಸಕ್ಕೆ ಅಳ್ತೀರಲ್ಲ.
ನಮ್ಮ ಸ್ಟಾಪ್ ಎಲ್ಲ ನಿಂತ್ಕೊಳ್ಳಿ ಸರ್ ಹಂಗೆ. ಸರ್, ನಮ್ಮ ಸ್ಟಾಪ್ ಎಲ್ಲ ನಿಂತ್ಕೊಳ್ಳಿ ಸರ್ ಹಂಗೆ.
ಬಾ ಆನಂದ, ಈ ಕಡೆ ಬಾ ಶಿವಣ್ಣ, ಬಾರ ಶಿವ, ಶಿವ ಅಂಜನಾ.
ನಮ್ಮ ಪೊಲೀಸ್ ಸಿಬ್ಬಂದಿಯವರಿಗೂ ಧನ್ಯವಾದಗಳು. ದಾಬಸ್ಪೇಟೆ ಪೊಲೀಸ್ ಸಿಬ್ಬಂದಿಯವರಿಗೆ. ಇದನ್ನ ಪಾಪು ಹುಟ್ಟುಹಬ್ಬನ ಆಚರಣೆ ಮಾಡ್ತಿದ್ದಾರೆ ನಮ್ಮ ಆಶ್ರಮದ ಹತ್ತಿರ.
ಅದು ಜಾಸ್ತಿ ಕೆಮಿಕಲ್ ಅದು. ನೋಡೋಣ. ಮೇಡಮ್ ಇಟ್ಕೊಳ್ಳಿ, ಬಾ ಶಿವಣ್ಣ.
ಇಲ್ಲ
ಫೋಟೋ ಹೊಡ್ಕೊಳ್ಳ.
ಅಲ್ಲ ಅಲ್ಲ ಅಲ್ಲ, ಇಲ್ಲವೇ ಹೋಗೋಣ.
ಇದು ಯಾರೋ ಕೊಟ್ಟಿದ್ದಾರೆ ಕ್ಯಾಮ್ರಾ. ಇದು ಇದು
ಮತ್ತೆ ಇಷ್ಟು ಜನ ನಮ್ಮ ದೇವರ ಮಕ್ಕಳು ನೋಡಿ. ಹುಟ್ಟುಹಬ್ಬನ ಆಚರಣೆ ಮಾಡ್ತಿದ್ದಾರೆ ಈ ದಿನ. ತುಂಬ ಖುಷಿ ಆಗ್ತಿದೆ. ಹಾಗೆ ಸಪೋರ್ಟ್ ಮಾಡಿ, ಈ ವಿಡಿಯೋನ ಪ್ರತಿಯೊಬ್ಬರು ಶೇರ್ ಮಾಡಿ. ನೀವು ಒಂದೊಮ್ಮೆ ನಮ್ಮ ಆಶ್ರಮಕ್ಕೆ ಭೇಟಿ ಕೊಡಿ.
ಮಾಮ ಕೊಡ್ತಾ ಇದ್ದೆ ನೋಡು.
Thank you.
Thanks ಕೊಡು, thanks.
ಈ ದಿನ ನಮ್ಮ ಆಶ್ರಮಕ್ಕೆ ಬಂದು ನಮ್ಮ ದೇವ್ರ ಮಕ್ಕಳಿಗೆ ಇಷ್ಟು ಊಟ ಹಾಕ್ಸಿದ್ಯಾ ನಿನ್ನ ಹುಟ್ಟುಹಬ್ಬದ ಪ್ರಯುಕ್ತ ನಿಮ್ಮ ಡ್ಯಾಡಿ ಇವತ್ತು ನಮ್ಮ ಆಶ್ರಮಕ್ಕೆ. ಸ್ನೇಹಿತರೆ, thank you.
Plate ಎಲ್ಲ ನಿಂದ?
ಕೊಡಿ ಹಂಗೆ. ಉಧರ್ बैठ जाओ, ಉಧರ್ बैठ जाओ ಭಯ್ಯ. ಐಸಾ ಹಿ ಅಲ್ಲೇ ಕುತ್ಕೊಳ್ರಿ ಅಣ್ಣ. ಸಿದ್ದಪ್ಪಣ್ಣ ಬೈ ಬೈ, ಸಿದ್ದಪ್ಪಣ್ಣ ಕುತ್ಕೋ ಕುತ್ಕೋ. ಕೇಕ್ ಕೊಡಿಸ್ತೀನಿ.
ಹ್ಞೂ, ತೆಗಿಲ್ಲ ತೆಗಿಲ್ಲ ಅಂತ ಹೇಳಿದ್ರೆ ನಿಮಗೆ ಫೋಟೋ ತೆಗಿಬೇಕಾರೆ ತೆಕ್ಕಳಿಲ್ಲ ತೆಕ್ಕಳಿ ತೆಗಿಯವೆ ನಾನು.
ಸ್ನೇಹಿತರೆ, ಕೇಕೆಲ್ಲ ಕೊಟ್ಟರು ನಮ್ಮ ದೇವರ ಮಕ್ಕಳಿಗೆ ಸ್ನೇಹಿತರೆ.
ಎಲ್ಲ ಕೊಡೋದಾ?
ಹ್ಞೂ, ಕೊಟ್ರಪ್ಪ. ಸಿದ್ದಪ್ಪ, ಕೇಕ್ ತಿಂದ?
ಕವಿತಾ ಎಷ್ಟು?
ನೀವು ಇವೆರಡು ಹಾಕಿ ಒಬ್ರು ಕಾಳು, ಇವೆರಡು ಒಬ್ರು ಹಾಕಿ.
ಸ್ನೇಹಿತರೆ, ನೆಕ್ಸ್ಟ್ ಐಟಮು ನಮ್ಮ ಜನಸೇವಕ ನಿರಾಶ್ರಿತರ ಆಶ್ರಮದ ದೇವರ ಮಕ್ಕಳಿಗೆ ಪಾಪದ ಕೇಕನ್ನು ಕೊಯ್ದಿದ್ರು ಈಗ ಈಗ ತಾನೆ.
ಸಾಕ, ನೀ ಬಾರಕ್ಕೆ ಬರಂಗಿಲ್ಲ.
ಆಂಟಿ, ಇದು ಬಂದಿರು ಪಲಾವ್ ಹಾಕೊಂಡಿಲ್ಲಿ. ಆಂಟಿ, ಉರಿನೇ ಸ್ವಲ್ಪ.
ಎರಡೆರಡು ಹಾಕಿ, ಎರಡೆರಡು.
ಅಪ್ಪಾಜಿ, ಇಲ್ಲಿ ಕೋಪ ಇದು.
ನಮ್ಮ ದೇವರ ಮಕ್ಕಳಿಗೆ ಊಟವನ್ನು ಕೊಡ್ತಿದ್ದಾರೆ ಗಂಗಾಧರಣ್ಣವರು ಅವ್ರ ಮಗನ ಬರ್ಡೇ ಪ್ರಯುಕ್ತ. ಸ್ನೇಹಿತರೆ, ತುಂಬ ತುಂಬ ಖುಷಿ ಆಗ್ತಿದೆ. ಇದೇ ರೀತಿ ನೀವು ಬಂದು ಒಂದು ಸಪೋರ್ಟ್ ಮಾಡಿ. ಒಂದು ಆಟೋ ಡ್ರೈವರ್ ಆಗಿ ಒಂದು ಸೇವೆಯನ್ನು ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಏ ಭಯ್ಯ, ಖಾನಾ ಮಾಂಗ್ಲಿಕ ಬೋಲ್ ಉಸ್ಕೋ. ಬಾ ಸಿದ್ದಪ್ಪಣ, ಕುತ್ಕೋ. ಅಲ್ಲಿ ಕುತ್ಕೊಂಬಿಡು ಸಿದ್ದಪ್ಪಣ. ಅಲ್ಲಿ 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 ಚೇರ್ ಮೇಲೆ ಕೂತ್ಕೋ.
ಇನ್ಯಾರಿದ್ದಾರೆ ನೋಡಿ.
ಹಾಂ, ಅಲ್ಲಿ ಕೊಡ್ತೀನಿ ಸರ್, ಕೊಡ್ತೀನಿ, ತಗೊಂಡೋಗಿ ಕೊಡ್ತೀನಿ ಸರ್.
ಸರ್ ಕೊಡಿ.
ಅವ್ರಿಗೆ ಕ್ಲೀನ್ ಮಾಡ್ಬೇಕು ಅಲ್ಲಿ, ಅವ್ರಿಗೆ ವಾಷಿಂಗ್ ಮಾಡಿ ಕ್ಲೀನ್ ಮಾಡಿ ಕೊಡ್ತೀನಿ. ಅವ್ರಿಗೆ ಸ್ವಲ್ಪ ವಾಶ್ ಮಾಡ್ಬೇಕು ಸರ್.
ಕೊಡಿ ಯಾರ್ಕನ.
ಕೊಡಿ ಅವ್ರಿಗೆಲ್ಲ, ಅವ್ರಿಗೆಲ್ಲ, ಅವ್ರಿಗೆಲ್ಲ ಕೊಡಿ.
Thank you. ನನಗೂ ಕೂಡ ಊಟವನ್ನು ಕೊಟ್ಟರು ಅವರು ಹುಟ್ಟುಹಬ್ಬ. ಸ್ನೇಹಿತರೆ, ಮಗುಗೆ ಆಶೀರ್ವಾದ ಮಾಡಿ.
ಮೇಡಮ್ ಬನ್ನಿ. ವೈಟ್ ರೈಸ್ ಇದೆ, ವೈಟ್ ರೈಸು. ಹಾಂ, ಅವ್ರಿಗೆ ಯಾರು ಹಿಂದಿ ಬರುತ್ತೆ ಅವ್ರಿಗೆ ಮಾತಾಡಿ ಹೇಳು, ವೈಟ್ ರೈಸ್ ಇದೆ ಅಂತ ಹೇಳು.
ಹಾಂ.
ಬಾಬಾ.
ಸ್ನೇಹಿತರೆ, ಈ ಮಗುದೇ ಹುಟ್ಟುಹಬ್ಬ.
ಹಾಯ್ ಇಲ್ಲಿ, ಹಾಯ್ ಚಿನ್ನು.
ಫಸ್ಟ್ ಹೊರಡು, 3 ಗಂಟೆ ಆಯ್ತು. ಹೋಗ್ದಂತೆ ಹೋಗಲ್ಲ.
ಸೇವಕ ನಿರಾಶ್ರಿತರ ಆಶ್ರಮಕ್ಕೆ ಈ ದಿನ ಊಟವನ್ನು ಕೊಟ್ಟಿದ್ದರು. Thank you. ಸ್ನೇಹಿತರೆ, ಈ ದಿನ ಮಗುದು ಹುಟ್ಟುಹಬ್ಬ ಆಚರಣೆ ಮಾಡಿದ್ರು. ಎಲ್ಲ ನನ್ನ ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರು ಎಲ್ಲರಿಗೂ ಧನ್ಯವಾದಗಳು. Thank you. ಇದೇ ರೀತಿ ಸಪೋರ್ಟ್ ಮಾಡಿ.